ನಾಗಮಂಗಲದಲ್ಲಿ ನಡೆಸಬೇಕು ಅಂತ ತೀರ್ಮಾನ ಆಗಿರೋದ್ರಿಂದ ಆ ಬಗ್ಗೆ ಕೂಡ ಇವತ್ತು ನಾವು ಪೂರ್ವಭಾವಿ ಸಭೆನ ಕರೆಯಲಾಗಿದೆ. ಈ ಸಭೆನ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದ ತಹಸೀಲ್ದಾರ್ ಸಾಹೇಬರು ಪೂರ್ವಭಾವಿ ಸಭೆ ನಡೆಸ್ಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀವಿ. ಮತ್ತು ನಮ್ಮ BO ಸಾಹೇಬರು ಅವರು
ಏನೇನು ಮಾಡಿದ್ದೀವಿ Last time?
sir? Last time.
So August 9ನೇ ತಾರೀಕು ಈ ನುಲಿಯ ಚಂದಯ್ಯ ಜಯಂತಿಯನ್ನು ಆಚರಣೆ ಮಾಡಬೇಕಾಗಿತ್ತು. ಸೊ ಈಗಾಗಲೇ ಹೇಳಿದ ಹಾಗೆ ಸಮುದಾಯದ ಮುಖಂಡರು ಸನ್ಮಾನ್ಯ ಸಚಿವರ ಸಮ್ಮುಖದಲ್ಲೇ ಆಗಬೇಕು, ಅವ್ರ ಉಪಸ್ಥಿತಿಯಲ್ಲೇ ಆಗಬೇಕು ಅನ್ನುವಂಥ ದೃಢ ನಿಲುವು ತಗೊಂಡಿದ್ದರಿಂದ ಸೊ ಅವರು ಒಂದು ದಿನಾಂಕವನ್ನು ತಗೊಂಡು ಮತ್ತೆ ಅವರ ತಾಲೂಕಿನಲ್ಲೇ ಆಗಬೇಕು ಅನ್ನೋ ದೃಷ್ಟಿಯಿಂದ ಸೊ 24ಕ್ಕೆ ಅವರು ದಿನಾಂಕವನ್ನು ನಿಗದಿಪಡಿಸಿಕೊಟ್ಟಿರುವ ಹಾಗೆ ಸೊ ಇದಕ್ಕೆ ಪೂರ್ವಭಾವಿ ಸಭೆಯನ್ನು ಸೊ ಮಾನ್ಯ ತಹಶೀಲ್ದಾರ್ ಅವರು ಕರೆದಿದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ. ಸೊ ಈ ಹಿಂದೆ ಮಾಡಿದಂಥ ಕಾರ್ಯಕ್ರಮಗಳಲ್ಲಿ ಸೊ ಶಿಷ್ಟಾಚಾರದಂತೆ ನಾವು ಆಮಂತ್ರಣ ಪತ್ರಿಕೆಯನ್ನು ಹೊರಡಿಸಿ ಎಲ್ಲ ಜನಪ್ರತಿನಿಧಿಗಳನ್ನ ಕರೆಸ್ತಾ ಇದ್ವಿ. ಹಾಗೆ ಸಮುದಾಯದವರು ನಮ್ಮೊಟ್ಟಿಗೆ ಕೈ ಜೋಡಿಸ್ಕೊಂಡು ಅವರು ಅವರ ಸಮುದಾಯದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಸಮಾಜದಲ್ಲಿ ಸೇವೆ ಸಲ್ಲಿಸಿದಂಥವ್ರಿಗೆ ಸನ್ಮಾನವನ್ನು ಕೂಡ ಮಾಡ್ತಾ ಇದ್ವಿ. ಅವ್ರಿಗೆ ಮತ್ತೆ ಮೆರವಣಿಗೆ ಇರ್ತಕ್ಕಂಥದ್ದು, ಸೊ ಆ ರೀತಿ ಎಲ್ಲ ಕಾರ್ಯಕ್ರಮಗಳು ಮತ್ತು ಅವ್ರಿಗೆ ಊಟೋಪಚಾರವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಸೊ ಇಲಾಖೆ ಹಾಗೆ ಸಮುದಾಯ ಇತರ ಸಹಯೋಗದಲ್ಲಿ ಒಟ್ಟಾರೆಯಾಗಿ ಮಾಡ್ತಾ ಇದ್ವಿ. ಸಂಬಂಧಪಟ್ಟಾಗೆ ಈಗಾಗಲೇ 2 ಬಾರಿ ಜಿಲ್ಲಾ ಹಂತದಲ್ಲಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೀತು. ಒಂದು 10ನೇ ತಾರೀಕು ಅಂತೇಳಿ ಒಂದು ದಿನಾಂಕವನ್ನು ಮಾಡಿದಾಗ ಮೊದಲು 9ನೇ ತಾರೀಕು ಅಂತೇಳಿ ಅದಕ್ಕೆ ಪೂರ್ವಭಾವಿ ಮಾಡಿದ್ವಿ. ಅದಾದ ನಂತರ ಈ ತಿಂಗಳ 10ನೇ ತಾರೀಕು ಅಂತೇಳಿ ಇನ್ನೊಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ.
Sir, morning sir.
ಅದರಲ್ಲಿ ಸೊ ಇದು ನಾಗಮಂಗಲ ತಾಲೂಕಿನಲ್ಲಿ ಆಗ್ತಾ ಇರೋದ್ರಿಂದ ತಾಲೂಕು ದಂಡಾಧಿಕಾರಿಗಳು ಹಾಗೆ ಇಲ್ಲಿಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇವರೆಲ್ಲರೂ ಕೂಡ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು.
ಇವತ್ತು ತಗೊಂಡು ಬರ್ತೀನಿ ಸರ್. ಇವತ್ತು ನಾಳೆ. Yes sir. No action.
ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅನುದಾನ ಬರ್ತದೆ, ಅನುದಾನವನ್ನು ಸಂಪೂರ್ಣ ಸೊ ಇಲ್ಲಿಗೆ ಕೊಡ್ತಕ್ಕಂಥದ್ದು.
ನಮ್ಮದು ಒಂದೇ ಒಂದು ಪ್ರಾಬ್ಲಮ್ ಇದೆ ಸರ್, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ವೆಟರ್ನರಿ ಅವರು PWD ಒಂದಿದೆ.
ಇಲ್ಲಿಯವರು ಸೊ ಎಲ್ಲರ ಸಹಕಾರ ಪಡೆದು ಅದೊಂದು ಕಾರ್ಯಕ್ರಮ ಅತ್ಯಂತ ಹೆಚ್ಚು ವಿಜೃಂಭಣೆಯಿಂದ ನಡೆಸ್ಕೊಡ್ಬೇಕು ಅಂತಕ್ಕಂಥ ಒಂದು ನಿರ್ದೇಶನವನ್ನ, ಒಂದು ತೀರ್ಮಾನವನ್ನ ಅಂದಿನ ಸಭೆಯಲ್ಲಿ ತಗೊಂಡಿದ್ದಾರೆ.
ಫೈನಲ್ ಕಂಪ್ಲೇಂಟ್ಸ್ ಅಫಿಡವಿಟು ಇದು ನಾವು ಕಂಟೆಂಟ್ ಬಂದಿದೆ ಸರ್. ಅದು ಏನೋ ಅದೊಂದು ರಿಪೋರ್ಟ್ ಬರಬೇಕು ಸರ್. ಅಲ್ಲಿ DF ಹತ್ರ ಮಾತಾಡಿ. ನಮಸ್ಕಾರ. ಈ ಬಾರಿ ಕನ್ನಡ ರಾಜ್ಯೋತ್ಸವ ನವೆಂಬರ್ 1ರಂದು ಆಚರಿಸಲಿಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗಳ ಹೆಡ್ಸ್ ಮತ್ತು ಎಲ್ಲ ಸಂಘಗಳು ಇವತ್ತು ಪಾಲ್ಗೊಂಡು ಒಂದು ನಿರ್ಧಾರ ತಗೊಂಡು ವಿಜೃಂಭಣೆಯಿಂದ ನಮ್ಮ ರಾಜ್ಯೋತ್ಸವನ ಈ ಬಾರಿ ಆಚರಿಸೋಣ. ಸೊನ್ನೆಕೇಶವ ದೇವಸ್ಥಾನದ ಮುಂಭಾಗ ಎಲ್ಲ ವರ್ಷದಂತೆ ಅಲ್ಲಿ ಆ ಜಾಗದಲ್ಲಿನೇ ಮಾಡೋಣ ಅಂತ ಈ ಬಾರಿ ಡಿಸಿಷನ್ ಆಗಿದೆ. ಅದೇ ರೀತಿ ನುಲಿಯ ಚಂದಯ್ಯ ಜಯಂತಿಯನ್ನು ಕೂಡ ಈ ಬಾರಿ ಜಿಲ್ಲಾ ಮಟ್ಟದ ಏನೊಂದು ಆಚರಣೆ ಇದೆ, ಇವತ್ತು ನಾಗಮಂಗಲ ತಾಲೂಕಲ್ಲೇ ಮಾಡಬೇಕು ಅಂತ ಡಿಸಿಷನ್ ತಗೊಂಡಿದ್ದೀವಿ. ಶಿಕ್ಷಕರ ಭವನದಲ್ಲಿ 24ನೇ ತಾರೀಕು ಅದನ್ನು ಎಲ್ಲರೂ ಕೈಗೊಳ್ತೇವೆ. ಸೊ ಎಲ್ಲರೂ ಪಾಲ್ಗೊಳ್ಳಿ. ಬೋತ್ ಕನ್ನಡ ರಾಜ್ಯೋತ್ಸವ ಹಾಗೂ ನುಲಿಯ ಚಂದಯ್ಯ ಜಯಂತಿನಲ್ಲಿ ಎಲ್ಲರೂ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ತಮ್ಮನ್ನು ಕೇಳ್ಕೊಳ್ತೇನೆ.
ಪಡಿಸಿಲ್ಲ. ಬಹುಶಃ ಮುಂದೆ ಕೊಡ್ತಾರ ಏನು ಅದ್ರ ಬಗ್ಗೆ ಯಾವುದು ಸ್ಪಷ್ಟ ನಮಗೆ ಸಂದೇಶ ಕೂಡ ಇಲ್ಲ.
ಸರ್,
ಬಟ್ ಜಿಲ್ಲಾ ಹಂತಕ್ಕೆ 50,000 ಏನು ನಿಗದಿ ಆಗಿದೆ, ಅದನ್ನು ನಾವು ಈ ಜಯಂತಿಗೆ ಸಂಪೂರ್ಣವಾಗಿ ಕೊಡ್ತಾ ಇದ್ದೀವಿ.
ನಾನು ಇನ್ನೊಂದು ವಿಷಯದಲ್ಲಿ ಸರ್ 8 ಮಾತ್ರ ಬಾಕಿ ಇದೆ ಸರ್.
ಜಿಲ್ಲಾ ಹಂತದ್ದು ಇಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ.
ಸರಿ. ಪ್ರತಿ ವರ್ಷ ಜಿಲ್ಲಾ
ಸಚಿವರು ಈಗಾಗಲೇ 24ನೇ ತಾರೀಕು ಕೊಟ್ಟಿದ್ದಾರೆ.
ಈಗ ನುಲಿಯ ಚಂದಯ್ಯ
ಈಗ ಸರ್ ಅದೇ ಒಂದು ಸ್ಥಳ ಒಂದು ನಿಗದಿ ಆಗಬೇಕು ಸರ್. ತದನಂತರ
ಎಷ್ಟು ಜನ?
ಅಧಿಕಾರಿಗಳಿದ್ದಾರೆ, ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ, ಮತ್ತು ಎಲ್ಲ ನಮ್ಮ ಇಲಾಖೆಯ ಬೇರೆ ಬೇರೆ ಇಲಾಖೆಯ ಎಲ್ಲ ತಮ್ಮೆಲ್ಲರಿಗೂ ಕೂಡ, ಮಾಧ್ಯಮದ ಸ್ನೇಹಿತರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ, ಈಗಾಗಲೇ ವಿಶೇಷವಾಗಿ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಜಿಲ್ಲಾಡಳಿತ ನಮಗೆ ಒಳ್ಳೆ ಅತ್ಯುತ್ತಮ ಸಹಕಾರವನ್ನು ಮಾಡ್ಕೊಂಡು ಬಂದಿದೆ. ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಈ ಒಂದು ಜಯಂತಿಯನ್ನು ಮಾನ್ಯ ಸಚಿವರು ತಮ್ಮ ಕ್ಷೇತ್ರದಲ್ಲೇ ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಿದ್ರು. ನಾವು ಕೂಡ ಈ ಕ್ಷೇತ್ರದಲ್ಲಿ ಭಾಳಷ್ಟು ಹಿಂದುಳಿದಿರೋ ಪ್ರದೇಶ ಕೂಡ ಆಗಿರೋದ್ರಿಂದ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಒಂದ್ಸಲಿ ಆಯಾ ಶಾಸಕರ ಸಚಿವರ ಕ್ಷೇತ್ರಗಳಲ್ಲಿ ಮಾಡೋದ್ರಿಂದ ಸ್ವಲ್ಪ ಸಮುದಾಯಗಳಿಗೆ ಮತ್ತು ತಳ ಸಮುದಾಯಗಳಿಗೆ ಅನುಕೂಲ ಆಗ್ಬೋದು ಅನ್ನೋ ಒಂದು ಕಾರಣದಿಂದ ನಾವು ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಅದರ ಪ್ರಯುಕ್ತ ಈಗಾಗಲೇ ಪೂರ್ವಭಾವಿ ಸಭೆಗಳಲ್ಲಿ ಸಾಕಷ್ಟು ಡೈರೆಕ್ಷನನ್ನು ಕೊಟ್ಟಿದ್ದಾರೆ. ನಮ್ಮದು 2-3 ವಿಚಾರಗಳಷ್ಟೇ ಪ್ರಸ್ತಾಪ ಮಾಡ್ತೀನಿ ಸರ್ ತಮಗೆ. ಈಗ ಒಂದು ಮೆರವಣಿಗೆ ಮಾಡಬೇಕು. ನಾವು ಪ್ರತಿ ಜಯಂತಿಗಳಲ್ಲೂ ಎಲ್ಲ ಸಾಂಕೇತಿಕವಾಗಿ ಮೆರವಣಿಗೆ ಮಾಡ್ತಿದ್ದೋ. ಬಟ್ ವಿಶೇಷವಾಗಿ ಮಂತ್ರಿಗಳ ಕ್ಷೇತ್ರವೇ ಆಗಿರೋದ್ರಿಂದ ವಿಜೃಂಭಣೆಯಿಂದ ಈ ಸಲ ಒಂದಷ್ಟು ಕಲಾವಿದರೆಲ್ಲ ಸೇರಿಸಿ, ಬೇರೆ ಅಂದರೆ ನಾವು ಹೇಳೋದು ಬರೀ ಜಾತಿಗೆ ಸೀಮಿತವಾಗಿ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ಸರೆಂಡರ್ಗೆ ನಾವೆಲ್ಲ ಜಾತಿಗೆ ಸೀಮಿತವಾಗಿ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಮನೋಭಾವ ಬರಬಾರ್ದು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಕನ್ನಡ ಸಾಹಿತ್ಯ ಪರಿಷತ್.